ಅಷ್ಟಕ್ಕೂ ಹರಾಜಿನ ಸಂದರ್ಭದಲ್ಲಿ ಆರ್ ಸಿ ಬಿ ಮಾಡಿದ ಎಡವಟ್ಟು ಏನ್ ಗೊತ್ತಾ? ಒಂದೇ ಓವರ್ನಲ್ಲಿ ಐದು ಸಿಕ್ಸರ್ ಹೊಡೆಸ್ಕೊಂಡಿದ್ದ ಬೌಲರ್ಗೆ ಐದು ಕೋಟಿ ರೂಪಾಯಿ ಕೊಟ್ಟಿದ್ದೀರಾ? Rachin Ravindra ಗೆ ಬಿಡ್ ಮಾಡ್ಲಿಲ್ಲ ಆರ್ ಸಿ ಬಿ ಅನ್ನೋ ವಿಚಾರ ಕೂಡ ಆರ್ ಸಿ ಬಿ ಫ್ಯಾನ್ಸ್ಗೆ ತುಂಬಾ ಬೇಸರ ತಂದ್ಬಿಟ್ಟಿದೆ. ಆರ್ ಸಿ ಬಿ ಜನರ ಪ್ರೀತಿಯನ್ನ ಉಳಿಸ್ಕೊಳ್ಳುವಲ್ಲಿ ಫೇಲ್ಯೂರ್ ಆಗ್ಬಿಟ್ಟಿದೆ. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ಇವತ್ತಿನ ಪವರ್ ಪ್ಲೇ ವಿತ್ ಪ್ರತಿಮಾ ಶೋನಲ್ಲಿ ಆರ್ ಸಿ ಬಿ ವಿಚಾರದ ಬಗ್ಗೆ ಹೇಳಲೇಬೇಕು ಮೊದಲಿಗೆ. ಯಾಕಂದ್ರೆ ಆರ್ ಸಿ ಬಿ ಫ್ಯಾನ್ ಆಗಿದ್ದವ್ರಿಗೆ ನಿಜಕ್ಕೂ ಈ ವಿಚಾರ ತುಂಬಾನೇ ಹರ್ಟ್ ಮಾಡಿರುತ್ತೆ. ಯಾಕೆ ಹೇಳಿ? ಈ ಸಲ ಕೂಡ ಆರ್ ಸಿ ಬಿ ಎಡವಿದೆ ಅಂತ ಫ್ಯಾನ್ಸ್ ಮಾತನಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ I P L ನ ಖ್ಯಾತ ತಂಡಗಳಲ್ಲಿ ಆರ್ ಸಿ ಬಿ ಕೂಡ ಒಂದು. ಈ ತಂಡ ಹುಟ್ಟಿದಾಗ್ಲಿಂದಲೂ ಕರ್ನಾಟಕದ ಜನ ಈ ತಂಡಕ್ಕೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕಪ್ ಗೆಲ್ಲಿ ಬಿಡ್ಲಿ, ಈ ಸಲ ಕಪ್ ನಮ್ದೇ ಅಂತ ಹುರಿದುಂಬಿಸೋ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಆದ್ರೆ ಆರ್ ಸಿ ಬಿ ಜನರ ಪ್ರೀತಿಯನ್ನ ಉಳಿಸ್ಕೊಳ್ಳುವಲ್ಲಿ ಫೇಲ್ಯೂರ್ ಆಗ್ಬಿಟ್ಟಿದೆ. ಕೆಲವು ವರ್ಷಗಳಿಂದ ಅದೇ ಆಗ್ತಾ ಇತ್ತು. ಈಗ ಆಗಿರೋ ವಿಚಾರ ಅಂದ್ರೆ I P L ಶುರುವಾಗೋದಕ್ಕೂ ಮುಂಚೆನೆ ಆರ್ ಸಿ ಬಿ ಫ್ಯಾನ್ಸ್ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾರೆ. ಆರ್ ಸಿ ಬಿ ಮಾಡಿದ್ದೇ ತಪ್ಪನ್ನ ಈಗ ಮತ್ತೆ ರಿಪೀಟ್ ಮಾಡಿರೋದ್ರಿಂದ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗ್ಬಿಟ್ಟಿದೆ ಆರ್ ಸಿ ಬಿ. ದುಬೈನಲ್ಲಿ ಮಂಗಳವಾರ ಅಷ್ಟೇ I P L ಹರಾಜು ನಡೀತು. ಈ ಹರಾಜಲ್ಲಿ ಆರ್ ಸಿ ಬಿ ತಾನು ಹಿಂದೆ ಮಾಡಿದ ತಪ್ಪುಗಳನ್ನ ಮಾಡೋದಿಲ್ಲ ಅಂತ ಜನರು ಅನ್ಕೊಂಡ್ಬಿಟ್ಟಿದ್ರು. ಆದ್ರೆ ಫ್ಯಾನ್ಸ್ ಆಸೆಗೆ ಪೆಟ್ಟು ಬಿದ್ದ್ಬಿಟ್ಟಿದೆ. ಆರ್ ಸಿ ಬಿ ಈಗ ಮತ್ತೊಮ್ಮೆ ಉತ್ತಮ ಆಟಗಾರರಿಗೆ ಹಣ ಹೂಡಿಕೆ ಮಾಡೋದ್ರಲ್ಲಿ ಫೇಲ್ಯೂರ್ ಆಗಿದೆ. ಅಷ್ಟಕ್ಕೂ ಹರಾಜಿನ ಸಂದರ್ಭದಲ್ಲಿ ಆರ್ ಸಿ ಬಿ ಮಾಡಿದ ಎಡವಟ್ಟು ಏನ್ ಗೊತ್ತಾ? ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಿಂದಿನ ಹರಾಜಿನಲ್ಲಿ ಮಾಡಿದ ತಪ್ಪನ್ನೇ ಈ ಸಲ ಕೂಡ ಮಾಡಿ ಕೈ ಸುಟ್ಕೊಂಡಿದೆ. ಅಂದ್ಹಾಗೆ ಈ ಬಾರಿಯ ಹರಾಜನ್ನ ನೋಡಿದ ಮೇಲೆ ಒಂದಂತೂ ಸ್ಪಷ್ಟವಾಗಿ ಕಾಣಿಸುತ್ತೆ, ಆರ್ ಸಿ ಬಿಗೆ ವಿದೇಶಿ ಆಟಗಾರರ ಮೇಲೆ ಪ್ರೀತಿ ಇನ್ನೂ ಕಮ್ಮಿ ಆಗಿಲ್ಲ ಅನ್ನೋದನ್ನ ಖಂಡಿತವಾಗಿ ನಾವು ಅರ್ಥ ಮಾಡ್ಕೊಳ್ಬಹುದು. ಆರ್ ಸಿ ಬಿ ತನ್ನ ಹರಾಜಿನ ಇತಿಹಾಸವನ್ನ ನೋಡ್ಬಿಟ್ರೆ ದೇಶೀಯ ಆಟಗಾರರಿಗಿಂತ ವಿದೇಶಿ ಆಟಗಾರರಿಗೆ ಕೋಟಿ ಕೋಟಿ ಹಣ ಕೊಟ್ಟು ಖರೀದಿ ಮಾಡಿದೆ. ಈ ಪರಂಪರೆಯನ್ನ ಆರ್ ಸಿ ಬಿ ಈಗ್ಲೂ ಕೂಡ ಕಂಟಿನ್ಯೂ ಮಾಡ್ಬಿಟ್ಟಿದೆ. ಈಗ ಆರ್ ಸಿ ಬಿ ನಾಲ್ಕು ವಿದೇಶಿ ಆಟಗಾರರ ಸ್ಲಾಟ್ ಫಿಲ್ ಮಾಡ್ಕೊಳ್ಳೋದ್ರಲ್ಲೇ ಹೆಚ್ಚಿನ ಒತ್ತು ಕೊಟ್ಟಿದೆ ಅನ್ನೋದನ್ನ ಬಿಟ್ರೆ ಏಳು ಸ್ಲಾಟ್ಗಳನ್ನ ಸರಿಯಾಗಿ ಫಿಲ್ ಮಾಡಿಕೊಳ್ಳೋದ್ರಲ್ಲಿ ಮನಸ್ಸು ಮಾಡ್ಲೇ ಇಲ್ಲ. ಇಂಡಿಯನ್ ಪ್ರೀಮಿಯರ್ ಲೀಗ್ ಆರಂಭವಾಗಿದ್ದೇ ದೇಶೀಯ ಆಟಗಾರರಿಗೆ ವೇದಿಕೆ ಕಲ್ಪಿಸಿಕೊಡೋ ಉದ್ದೇಶದಿಂದ. ಈ ನಿಟ್ಟಿನಲ್ಲಿ ಆರ್ ಸಿ ಬಿ ಮೊದಲೆಲ್ಲ ಉತ್ತಮ ಕೆಲಸವನ್ನ ಮಾಡಿದೆ. ಆದ್ರೆ ಇತ್ತೀಚೆಗೆ ತನ್ನ ಧ್ಯೇಯ ಉದ್ದೇಶವನ್ನೇ ಮರ್ತು ಬಿಟ್ಟಿದೆ. ದೇಶೀಯ ಸ್ಟಾರ್ಗಳ ಹೆಸರು ಕೇಳಿದ್ರೆ ಆಕ್ಟಿವ್ ಆಗ್ಬೇಕಾಗಿದ್ದ ಆರ್ ಸಿ ಬಿ ವಿದೇಶಿ ಆಟಗಾರರ ಹೆಸರು ಕೇಳ್ತಾನೆ ಕಾರ್ಯಪ್ರವೃತ್ತವಾಗ್ಬಿಡುತ್ತೆ.
Rachin Ravindra ಗೆ ಬಿಡ್ ಮಾಡ್ಲಿಲ್ಲ ಆರ್ ಸಿ ಬಿ ಅನ್ನೋ ವಿಚಾರ ಕೂಡ ಆರ್ ಸಿ ಬಿ ಫ್ಯಾನ್ಸ್ಗೆ ತುಂಬಾ ಬೇಸರ ತಂದ್ಬಿಟ್ಟಿದೆ. ಬೆಂಗಳೂರು ಮೂಲದ New Zealand player R C ಬಿಗೆ ಸೇರ್ತಾರೆ ಅಂತ ಫ್ಯಾನ್ಸ್ ಅನೇಕ ಲೆಕ್ಕಾಚಾರಗಳನ್ನ ಹಾಕೊಂಡಿದ್ರು. ಆದ್ರೆ ಫ್ಯಾನ್ಸ್ ಆಸೆಗೆ ಆರ್ ಸಿ ಬಿ ತಣ್ಣೀರೆರ್ಚಿದೆ. ಹಾಗೆ ಹರಾಜಿನಲ್ಲಿ Rachin Ravindra ಹೆಸರು ಕೂಗ್ತಾ ಇದ್ದ ಹಾಗೆ ತನಗೂ ಅದಕ್ಕೂ ಏನೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಸುಮ್ನೆ ಕೂತಿತ್ತು. ಕಮ್ಮಿ ಬೆಲೆಗೆ ಸಿಗಬಹುದಾಗಿದ್ದ ಸ್ಟಾರ್ ಆಲ್ರೌಂಡರ್ಗೆ ಹಣ ಹೂಡಿಕೆ ಮಾಡೋದ್ರಲ್ಲಿ ಆರ್ ಸಿ ಬಿ ಫೇಲ್ಯೂರ್ ಆಯ್ತು. ಚೆನ್ನೈ ಇದರ ಲಾಭವನ್ನ ಪಡ್ಕೊಂಡು Rachin Ravindra ಅವರನ್ನ ತಮ್ಮ ತಂಡಕ್ಕೆ ಸೇರಿಸ್ಕೊಳ್ತು. ಇನ್ನು ದೇಶೀಯ ಆಟಗಾರರಾದ ಶಾರ್ದೂಲ್ ಠಾಕೂರ್, ಶಾರುಖ್ ಖಾನ್, ಉಮೇಶ್ ಯಾದವ್, ಕಾರ್ತಿಕ್ ತ್ಯಾಗಿ, ಮನೀಶ್ ಪಾಂಡೆ, ಚೇತನ್ ಸಕಾರಿಯಾ, K S Bharat, Shivam Mavi, under nineteen ವಿಶ್ವಕಪ್ನಲ್ಲಿ ಮಿಂಚಿರೋ ಅರ್ಶಿನ್ ಕುಲಕರ್ಣಿ, ಕರ್ನಾಟಕದ ಶ್ರೇಯಸ್ ಗೋಪಾಲ್ರಂತಹ ಹೆಸರುಗಳು ಬಂದಾಗ್ಲೂ ಕೂಡ ಆರ್ ಸಿ ಬಿ ಬೇಸ್ ಪ್ರೈಸ್ಗೂ ಕೂಡ ಬಿಡ್ ಮಾಡ್ಲೇ ಇಲ್ಲ. Alzari Joseph ಅವರಿಗೆ ಕೊಟ್ಟಿರುವಂತಹ ಹನ್ನೊಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ಹಣವನ್ನ ಈ ಆಟಗಾರರಿಗೆ ಕೊಟ್ಟಿದ್ರೆ ಪ್ರಾಯಶಃ ಎಲ್ಲ ಆಟಗಾರರು ಆರ್ ಸಿ ಬಿ ಜೆರ್ಸಿಯಲ್ಲಿ ಕಂಗೊಳಿಸ್ತಾ ಇದ್ರು. ಅದರಲ್ಲೂ ಕರ್ನಾಟಕದ ಪ್ಲೇಯರ್ಗಳಿಗೆ ಆರ್ ಸಿ ಬಿಯಲ್ಲಿ ಅವಕಾಶ ಇಲ್ಲ ಅನ್ನೋದು ನಿಜಕ್ಕೂ ಬೇಜಾರಾಗೋ ವಿಷಯ. ಆರ್ ಸಿ ಬಿ ಮಿಡಲ್ ಆರ್ಡರ್ನಲ್ಲಿ ಒಬ್ಬ ಸ್ಥಿರವಾದಂತಹ ಬ್ಯಾಟರ್ ಅನ್ನ ಹುಡುಕಾಡ್ತಾ ಇದೆ. ಈ ಪ್ಲೇಸ್ಗೆ ಮನೀಶ್ ಪಾಂಡೆ ಸೂಕ್ತ ವ್ಯಕ್ತಿ. ಮನೀಶ್ ಪಾಂಡೆ ಖರೀದಿ ಮಾಡೋದಕ್ಕೆ ಆರ್ ಸಿ ಬಿ ಮನಸ್ಸು ಮಾಡ್ಲೇ ಇಲ್ಲ. ಶ್ರೇಯಸ್ ಗೋಪಾಲ್ ಮುಂಬೈ ತಂಡವನ್ನ ಸೇರಿದ್ರು. ಶ್ರೇಯಸ್ ಆರ್ ಸಿ ಬಿ ಪಾಳೆಯದಲ್ಲಿ ಇದ್ದಿದ್ರೆ ಸ್ಪಿನ್ ವಿಭಾಗದ ಚಿಂತೆ ಸ್ವಲ್ಪ ಕಮ್ಮಿ ಆಗ್ತಾ ಇತ್ತು. ಮಾಡಿದ್ದೇ ತಪ್ಪನ್ನ ಪದೇ ಪದೇ ಮಾಡ್ತಾ ಇರೋ ಆರ್ ಸಿ ಬಿ ಅಭಿಮಾನಿಗಳ ಕೋಪಕ್ಕೆ ಗುರಿಯಾಗ್ಬಿಟ್ಟಿದೆ. ಇನ್ನು ಸ್ಟಾರ್ ಆಟಗಾರರನ್ನ ಬಿಟ್ಟು ವೆಸ್ಟ್ ಇಂಡೀಸ್ ವೇಗಿಯನ್ನ ಖರೀದಿ ಮಾಡಿರೋದ್ರ ಬಗ್ಗೆ ಕೂಡ ಆರ್ ಸಿ ಬಿ ಫ್ಯಾನ್ಸ್ಗೆ ದುಃಖ ಇದೆ. R C B team management ವಿರುದ್ಧ ಈಗ ಅಭಿಮಾನಿಗಳು ಸಿಕ್ಕಾಪಟ್ಟೆ ಕೋಪವನ್ನ ಹೊರಹಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಮೀಮ್ಸ್ಗಳ ಮೂಲಕ ಟ್ರೋಲ್ ಮಾಡೋದ್ರ ಮುಖಾಂತರ ಕಿಡಿಕಾರ್ತಾ ಇದ್ದಾರೆ. I P L ಇತಿಹಾಸದಲ್ಲೇ ಇದು ಅತ್ಯಂತ ಕೆಟ್ಟ ಖರೀದಿ ಅಂತಾನು ಕೂಡ ಅಭಿಮಾನಿಗಳು ತಮ್ಮ ಆಕ್ರೋಶವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹೊರಹಾಕ್ತಾ ಇದ್ದಾರೆ. ಇನ್ ಕೆಲವರು R C B Mitchell Starc ಅವರನ್ನ ಖರೀದಿ ಮಾಡಬಹುದು ಅನ್ನೋ ನಿರೀಕ್ಷೆಯನ್ನ ಇಟ್ಕೊಂಡಿದ್ವು. ಆದ್ರೆ Alzari Joseph ಅವರನ್ನ ಖರೀದಿಸಿದೆ ಅನ್ನೋ ವಿಚಾರ ನಿಜಕ್ಕೂ ಸಿಟ್ಟಿಗೆ ಕಾರಣ ಆಗ್ಬಿಟ್ಟಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L mini ಹರಾಜಿನಲ್ಲಿ ಆರ್ ಸಿ ಬಿ ತಂಡ ದೇಶೀಯ ಬೌಲರ್ Yash Dayal ಅವರನ್ನ ಐದು ಕೋಟಿ ರೂಪಾಯಿಗೆ ಖರೀದಿ ಮಾಡ್ತು. ಗಮನಾರ್ಹವಾದ ವಿಚಾರ ಏನಂತಂದ್ರೆ, ಕಳೆದ ಬಾರಿಯ I P L ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ಪರ ಆಡಿ ಒಂದೇ ಓವರ್ನಲ್ಲಿ ಐದು ಸಿಕ್ಸರ್ ಹೊಡೆಸ್ಕೊಂಡಿದ್ದ ಬೌಲರ್ Yash Dayal ಅವರನ್ನ ಐದು ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡಿದೆ ಆರ್ ಸಿ ಬಿ. ಈ ನಿರ್ಧಾರದ ಬಗ್ಗೆ ಆರ್ ಸಿ ಬಿ ಅಭಿಮಾನಿಗಳು ಫುಲ್ ಗರಂ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಕಳೆದ ವರ್ಷದ ಟೂರ್ನಿಯಲ್ಲಿ ಕೆ ಕೆ ಆರ್ ತಂಡದ ರಿಂಕು ಸಿಂಗ್ ಯಾವ ಮಟ್ಟಕ್ಕೆ ಫೇಮಸ್ ಆದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೊ ರಿಂಕು ಸಿಂಗ್ ಆ ಮಟ್ಟಕ್ಕೆ ಫೇಮಸ್ ಆಗೋದಕ್ಕೆ ಮೊದಲನೇ ಕಾರಣ ಕೊನೆಯ ಓವರ್ ಒಂದರಲ್ಲಿ ಐದು ಎಸೆತಗಳಿಗೆ ಐದು ಸಿಕ್ಸರ್ ಬಾರಿಸಿದ್ರು. ಆ ಓವರ್ ಅನ್ನ ಬೌಲ್ ಮಾಡಿದ್ದೇ ಈ Yash Dayal ಅನ್ನೋದು ಆರ್ ಸಿ ಬಿ ಅಭಿಮಾನಿಗಳಿಗೆ ನುಂಗಲಾರದ ತುತ್ತಾಗಿರೋದು.
ಒಂದೇ ಓವರ್ನಲ್ಲಿ ಐದು ಸಿಕ್ಸರ್ ಹೊಡೆಸ್ಕೊಂಡಿದ್ದ ಬೌಲರ್ಗೆ ಐದು ಕೋಟಿ ರೂಪಾಯಿ ಕೊಟ್ಟಿದ್ದೀರಾ, ನಿಮ್ಗೆ ಆಟಗಾರರನ್ನ ಖರೀದಿ ಮಾಡೋದಕ್ಕೆ ಬರದೇ ಇದ್ರೆ ನಮಗ್ ಹೇಳಿ ಅಂತ ಅಭಿಮಾನಿಗಳು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಸೊ ಹರಾಜಂತೂ ಮುಗ್ದಿದೆ, ಆರ್ ಸಿ ಬಿ ತಂಡಕ್ಕೆ ಬೇರೆ ಬೇರೆ ಆಟಗಾರರು ಕೂಡ ಬಂದಿದ್ದಾರೆ. ಬಟ್ I P L ಶುರು ಆದ್ಮೇಲೆ ಆಟದ ಮೂಲಕ ಯಾವ ರೀತಿ ಪ್ರದರ್ಶನ ನೀಡ್ತಾರೆ, ನಿಜಕ್ಕೂ ಈ ಸಲ ಕಪ್ ನಮ್ಮದಾಗುತ್ತಾ ಅಥವಾ ಅಭಿಮಾನಿಗಳು ಈಗಲೇ ಹೇಳ್ತಿದ್ದಾರೆ ಕಪ್ ಬಗ್ಗೆ ಆಸನೆ ಇಲ್ಲ, ಈ ಸಲ ಅಲ್ಲ ಮುಂದಿನ ಸಲಾನು ಕಪ್ ನಮ್ಮದಲ್ಲ ಅಂತ ಹೇಳ್ತಿದ್ದಾರೆ. ಸೊ ಈ ಮಾತು ನಿಜ ಆಗುತ್ತಾ ಅಥವಾ ಇವರ ಪ್ರದರ್ಶನದ ಮೇಲೆ ಅದು ಡಿಪೆಂಡ್ ಆಗುತ್ತಾ? ಕಾದು ನೋಡೋಣ.